ವಹಿಸಿದ ಎಲ್ಲ ಪರಮ ಪೂಜ್ಯರ ಅಡಿದಾಳಿ ನನ್ನ ನಮನಗಳು ಸಲ್ಲಿಸಿ, ವೇದಿಕೆ ಮೇಲೆ ಆಸೀನಂತ ಎಲ್ಲ ಗಣ್ಯಮಾನ್ಯರೇ, ನೆರೆದಂಥ ಎಲ್ಲ ಸಹೋದರ ಸಹೋದರಿಯರು, ಪುಸ್ತಕವನ್ನು ನಾನು ಓದಿದ್ದೀನಿ. ನಾವೇನು ಹಿಂದಿಂದ ಕೆಲಸ ಮಾಡಿದ್ದೀವಿ, ಪಾಟೀಲ್ ಅದನ್ನು ಬರೆದಾರ ಅದ್ರಾಗ. ಈ ಕಾರ್ಯಕ್ರಮದಲ್ಲಿ ನಾನು ಸ್ವಲ್ಪ ವಿಷಯವನ್ನು ಹೇಳ್ತೀನಿ. ನಾವು ಇದನ್ನು ಪ್ರಾರಂಭ ಮಾಡೋ ಉದ್ದೇಶ, ಒಂದ್ಸರಿ ನಾನು ಶಾಸಕರ ಬಣದಾಗಿದ್ದೆ ನಮ್ಮ ಸ್ವಲ್ಪ ದಿವಸದಿಂದ 18ರಲ್ಲಿ. ಜಯದೇವ ಹಾಸ್ಟೆಲ್ದಿಂದ ಕೆಲವು ಹುಡುಗರು ನನಗೆ ಫೋನ್ ಮಾಡಿದರು, ನಿಮ್ಮ ಭೇಟಿ ಆಗಿ ಬರ್ಬೇಕ್ರಿ ಅಂತ ಹೇಳಿದರು. ಯಾಕಪ್ಪ ಏನು ಅಂತ ಇದೆ. ಇಲ್ಲ ಸರ್, ಒಂದು 4 ಜನ ಬರ್ತೀವಿ, ಭೇಟಿ ಆಗ್ಬೇಕಂದು. ಬರ್ರಿ 8:30ಗೆ ಬರ್ರಿ ಅಂತ ಇದೆ. 9 ಗಂಟೆ ಬಂದರು. ಒಂದು 20 ಹುಡುಗರು ಇದ್ದರು. ಅದರಲ್ಲಿ ಒಬ್ಬಾಕಿ ಶಿವಮೊಗ್ಗದ ಹುಡುಗಿ ನನಗೆ ಹೇಳಿದ್ಲು, ಸರ್ ನಾನು 97% ತೊಗೊಂಡೀನಿ, ನನಗೊಂದು ಸೀಟ್ ಸಿಕ್ಕಿಲ್ಲ ಒಂದು ಕಾಲೇಜಲ್ಲಿ, 88% ಸಿಕ್ಕ ಸೀಟ್ ಸಿಕ್ಕಿದೆ, ನನಗೆ ಸಿಕ್ಕಿಲ್ಲ ಅಂತ. ಯಾಕಮ್ಮ ಅಂದೆ. ನಮ್ಮ ರಿಸರ್ವೇಷನ್ ಇಲ್ಲ. ಹೌದಾ ಅಂತ ಹೇಳ್ಕೊಂಡು ಹೇಳಿ, ಅದಕ್ಕೆ ಏನು ಮಾಡಂತೀರಿ, ಮತ್ತು ನೀವೆಲ್ಲ ದೊಡ್ಡವರದಿರಿ, ಹೋರಾಟ ಮಾಡಬೇಕು, ಇದು ನಮ್ಮದೊಂದು ಲಿಂಗಾಯತರದ ಒಂದು ರಿಸರ್ವೇಷನ್ ಮಾಡೋಕೆ ನೀವು ಏನು ಮಾಡ್ಬೇಕಂತಂದರು. ಆಯ್ತಮ್ಮ ಅಂತ ತಿಳ್ಕೊಂಡು ಅವತ್ತು ಅದನ್ನು ಸ್ಟಾರ್ಟ್ ಮಾಡಿ ಅವ್ರು ಇವರೆಲ್ಲರೂ ಕೂಡ ಮಾತಾಡಿ, ಜಾಮದಾರವರು ಕೂಡ ಪಾಟೀಲ್ರು ಕೂಡ ಎಲ್ಲ ಮಾತಾಡಿದೆವು. ಮಾತಾಡಿ ನಾವು ಪ್ರಾರಂಭ ಮಾಡಿದೆವು. ಎರಡು ಸಭೆ, ಭಾಳ ದೊಡ್ಡ ಸಭೆ, ಹುಬ್ಬಳ್ಳಿಯಲ್ಲಿ ಭಾಳ ದೊಡ್ಡ ಸಭೆ ಆಯಿತು, ಬಿಜಾಪುರದಲ್ಲಿ ಆಯಿತು, ಎಲ್ಲ ಆಯಿತು. ಅದಕ್ಕೆ ವಿರೋಧ ಪ್ರಾರಂಭ ಆಯಿತು. ನಾನು ಮತ್ತು ಸಾಣೆಹಳ್ಳಿ ಗುರುಗಳು ಮೈಸೂರಿಗೆ ಹೋಗಿದ್ವಿ, ನೆನಪೈತಿ ಅವ್ರಿಗೆ. ಮೈಸೂರಾಗ ಅಲ್ಲಿ ಎಂಥ ಮಠ ಅದು, ಹೊಸಮಠದಲ್ಲಿ ಹೋಗಿದ್ವಿ. ನಮ್ಮ ಸಭೆ ಆಗಬಾರ್ದು ಒಂದು ಬಸ್ನಲ್ಲಿ ಮಂದಿ ಬಂದು ನಮ್ಮ ಪ್ರೊಟೆಸ್ಟ್ ಮಾಡಿದ್ರು. ನಮಗೆಲ್ಲ ಧಿಕ್ಕಾರ ಗಿಕ್ಕಾರ ಎಲ್ಲ ಕೂಗಿದರು. ಧಿಕ್ಕಾರಕ್ಕೆ ಹೋಗಿದ್ರು. ಅವ್ರು ಹೆದರ್ಕೊಂಡು ಬ್ಯಾಡ ಸರ್, ಸಭೆ ಮಾಡೋದು ಬೇಡ ಅಂತ ಹೇಳಿದ್ರು. ನಾ ಏನು ಬೇಕಾದ ಬರಲಿ ಅದ ಸಭೆ ಮಾಡೋಣ ಅಂತ ತಿಳ್ಕೊಂಡು ಹೇಳಿದೆ. ನಾನು ಮತ್ತು ಸಾಣೆಹಳ್ಳಿ ಗುರುಗಳು ಕೂತ್ಕೊಂಡು ಅವರು ಬಂದ್ರಲ್ಲಿ ನಮ್ಗೆ ಯಾರು ಧಿಕ್ಕಾರ ಮಾಡಿದ್ರು, ಯಾರ್ಯಾರು ಏನು ಪ್ರಶ್ನೆ ಕೇಳ್ತೀರಿ ಕೇಳಿ, ನಾವು ಉತ್ತರ ಹೇಳ್ತೀನಿ ಅಂತ ಹೇಳಿ. ಯಾರು ಪ್ರಶ್ನೆ ಕೇಳಿಲ್ಲ. ಕೇಳಿ ಮತ್ತೆ ಯಾಕೆ ಅಲ್ಲೆಲ್ಲ ಧಿಕ್ಕಾರಕ್ಕೂ ಇಲ್ಲಿ ಕೇಳಿ ಅಂತ ಹೇಳಿದೆ. ಹಿಂಗಾದ ನಂತರ ಬರ್ತಾ ಬರ್ತಾ ಏನಾಯ್ತಂದ್ರೆ, ವೀರಶೈವ ಮಹಾಸಭೆಯವರು ಅದಕ್ಕೆ ಬೇರೆ ಬೇರೆ ವ್ಯಾಖ್ಯಾನವನ್ನು ಮಾಡಿದರು. ಅದಕ್ಕೆ ಕೆಲವರು ಸ್ವಾಮಿಗಳು ಅದ್ರ ಕೂಡ ಕೈ ಜೋಡಿಸಿದರು. ಕೈ ಜೋಡಿಸಿದ ಕೂಡಲೇ ಹೆಂಗೆ ನಮ್ಮಲ್ಲಿ ಡಿಸ್ಪ್ಯೂಟ್ ಶುರು ಆತಂದ್ರೆ, ವೀರಶೈವ ಅನ್ನೋದು ತೆಗಿಬೇಕಂತ ನಾವು ಲಿಂಗಾಯತ ಅಂತ ಇಡ್ಬೇಕಂತ ನಾವು, ವೀರಶೈವ ಇಡ್ಬೇಕಂತ ಅವರು ಎಲ್ಲ ಹೋಗಿ ಮುಖ್ಯಮಂತ್ರಿಗಳ ಕಡೆ ಹೋದ್ವಿ. ಮುಖ್ಯಮಂತ್ರಿ ಇವರೇ ಇದ್ರು ಅವಾಗೂ.
ಅವ್ರೇನು ಹೇಳಿದ್ರು ಒಂದು ಮಾತು, ನೀವೆಲ್ಲರೂ ಕೂಡಿ ಬರ್ರಿ ಅಂತಂದ್ರು ಅವರು. ನೀವೆಲ್ಲರೂ ಕೂಡಿ ಬರ್ರಿ ಅಂದ್ರೆ ಯಾರು? ಅದಕ್ಕೆ ನಾನು ಹಿಂಗೆ ಸುಮ್ಮನೆ ಯಾರು ಎಲ್ಲರೂ ಕೂಡಿ ಬಾ ಅಂದ್ ಯಾರಪ್ಪ ಅಂತ ಇದೆ. ಇಲ್ಲ, ನೀವು ಅಲ್ಲೆಲ್ಲ ಏನೋ ಬೇರೆ ಬೇರೆ ಒಳಪಂಗಡ ಅದಲ್ಲ ಅವರೆಲ್ಲ ನೀವು ಕೂಡಿ ಬರ್ರಿ ಅಂದ್ರು. ಒಳಪಂಗಡ ಎಲ್ಲರೂ ಕೂಡಿ ಬರ್ಬೇಕಾದ್ರೆ ನಾವ್ಯಾಕೆ ಬರ್ಬೇಕಿಲ್ಲ? ಅದಕ್ಕೆ ಇಲ್ಲ. ಆರ್ಗ್ಯುಮೆಂಟ್ ಆಯ್ತು. ಆದ ನಂತರ ಇಲ್ಲ, ಏನು ಕೊಡಿದ್ರು ಕೊಡ್ರಿ ಅಂದರು. ನಾವೇನು ಎಲ್ಲರೂ ಕೂಡಿ ಬರೋದಿಲ್ಲ, ನಾವು ಕೊಟ್ಟಿವಿ, ಲಿಂಗಾಯತನ ಸಪ್ರೇಟ್ ಧರ್ಮ ಮಾಡ್ಬೇಕಂತ ಮಾಡ್ತೀವಿ, ಮಾಡು, ಮಾಡ್ಲಿಕ್ಕೆ ಏನಾರು ಮಾಡ್ಕೊ ಅಂತ ಹೇಳಿದೆ. ಆಮೇಲೆ ಅವರು ಮುಂದಾದ ನಂತರ ಅದನ್ನು ಸರ್ಕಾರಕ್ಕೆ ಕಳಿಸ್ಕೊಟ್ರು, ಕೇಂದ್ರ ಸರ್ಕಾರಕ್ಕೆ. ಅಲ್ಲೆಲ್ಲ ಪೊಲಿಟಿಕ್ಸ್ ಏನು ಆಯಿತು ಆಯಿತು. ಒಟ್ಟಾರೆ ಇವತ್ತು ಪಾಟೀಲ್ ಹೇಳ್ದಂಗೆ ಪುಸ್ತಕದ ನೀವು ಕೂಡ ನನಗೇನು ಅನಿಸ್ತಿದೆ ಅಂದ್ರೆ, ನಾವೆಲ್ಲ ಭಾಳ ಹೋರಾಟ ಮಾಡಿದ್ವಿ. ಹೋರಾಟ ಮಾಡಿ ನಮ್ಮ ಹುಬ್ಬಳ್ಳಿಯಲ್ಲಿ ನೆಹರು ಸ್ಟೇಡಿಯಂ ಕಾರ್ಯಕ್ರಮ ಮಾಡಿದ್ವಿ. ಸುಮಾರು ಒಂದು 20-25 ಸಾವಿರ ಜನ ಕೂಡಿದ್ರು. ಅಲ್ಲಿ ನಮ್ಮೊಬ್ಬರು ಸ್ವಾಮಿಗಳೊಂದು ಉಲ್ಟಾ ಭಾಷಣ ಮಾಡಿಬಿಟ್ರು. ಅದು ದೊಡ್ಡ ಗದ್ದಲ ಶುರು ಆಯಿತು. ಅವೆಲ್ಲ ಮುಚ್ಕೊಂಡು ಹಂಗ ಹಿಂಗ ಹಾಕೋತ ಹಾಕೋತ ಏನಾತಂದ್ರೆ ಬರೋರು ಸಹಿತ ಇದರಲ್ಲಿ ಬರೋದು ಬಿಟ್ಬಿಟ್ರು. ಇವತ್ತೇನಾಗಿದೆ ಅಂದ್ರೆ ಬೇರೆ ಸಮಾಜದವ್ರು ನಾವು ನೋಡಿ ಕಲಿಬೇಕು. ನಾವೆಲ್ಲ ಭಾಳ ದೊಡ್ಡ ದೊಡ್ಡವರಿದ್ದೀವಿ, ದೊಡ್ಡ ಮನುಷ್ಯರಿದ್ದೀವಿ, ಶ್ರೀಮಂತರಿದ್ದೀವಿ, ಮತ್ತೊಬ್ಬರಿದ್ದೀವಿ, ಮುಗಿದೊಂದಿದ್ದೀವಿ. ಎಲ್ಲರೂ ಒಂದೇ ಥರ ಇಲ್ಲ. ಈಗ ನೋಡಿ, ಇದರಲ್ಲಿ ಒಂದೊಂದು ಬೇರೆ ಬೇರೆ ನಡೆದು, ಒಳಪಂಗ ನಡೆದು. ಈಗ ನೀವು ಮೊನ್ನೆ ಸಮೀಕ್ಷೆ ಮಾಡಾಕತ್ತಲ್ಲ, ಸಮೀಕ್ಷೆ ಉದ್ದೇಶ ನನಗೆ ಗೊತ್ತಿದೆ ಏನಂದ್ರೆ, ಲಿಂಗಾಯತರಲ್ಲಿ ಕೆಲವ್ರನ್ನ 2B 3B ಇಂಥವಕ್ಕೆಲ್ಲ ಸೇರಿಸಿದ್ರು. ಈಗ ನಮ್ಮಲ್ಲಿ ನಾನು ನಿನ್ನೆ ಇಲ್ಲಿ ಮೊನ್ನೆ ಹೋಗಿದ್ದೆ, ನಾನು ಬಾಗಲಕೋಟೆಗೆ ಹೋಗಿದ್ದೆ, ನಮ್ಮೂರಿಗೆ ಹೋಗಿದ್ದೆ. ಅಲ್ಲಿ ಬರೆಯುವಾಗ.